ತೆಂಗಿನಲ್ಲಿ ಮುಖ್ಯವಾಗಿ ಬೇಸಿಗೆಯಲ್ಲಿ ಬರ್ತಕ್ಕಂಥ ಪೀಡೆ ಅಂತಂದ್ರೆ ರೋಗಸ್ ಬಿಳಿ ನೊಣದ ಹಾವಳಿ ಅಂತ, ರೋಗಸ್ ವೈಟ್ ಅಂತ ಬರುತ್ತೆ. ಇದು ಬಹಳ ಮಾರಕವಾಗಿರ್ತಕ್ಕಂಥದ್ದು. ಹಾಗಾಗಿ ಏನಪ್ಪ ಅಂತಂದ್ರೆ ರೈತ ಬಾಂಧವರು ಯಥೇಚ್ಕೊಂಡು ಇದನ್ನ ಸಂಪೂರ್ಣವಾಗಿ ಆ, ನೈಸರ್ಗಿಕವಾಗಿ ಹತೋಟಿಯನ್ನ ಮಾಡ್ತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ ರೈತ ಬಾಂಧವರು ಸಿಂಪಡಣೆ ಆಸ್ಪದ ಇತ್ತಂತಂದ್ರೆ, ಆ, ಗಿಡಗಳು ಚಿಕ್ಕದು ಇತ್ತಂದ್ರೆ ಅಥವಾ ಗಿಡಕ್ಕೆ ನಿಮಗೆ ಸಿಂಪಡಣೆ ಮಾಡಲಿಕ್ಕೆ ಆಗುತ್ತಂತಂದ್ರೆ ಬೇವಿನ ಎಣ್ಣೆ, ಒಂದು ಪರ್ಸೆಂಟ್ ಬೇವಿನ ಎಣ್ಣೆ ಅಥವಾ ನಮ್ಮಲ್ಲಿ ಸಿಗ್ತಕ್ಕಂಥ ಬೇವಿನ ಸೋಪ್ ಏಳು ಗ್ರಾಮ್ ಒಂದು ಲೀಟರ್ ಬೇವಿನ ಸೋಪನ್ನ ಗರಿ ಕೆಳಗಡೆ ಸಿಂಪಡಣೆ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಚೆನ್ನಾಗಿ ನೀರನ್ನ ಪ್ರೆಷರಿಂದ ನೀರನ್ನು ಸ್ಪ್ರೇ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಅಲ್ಲೇ ಅದ್ರದ್ದು ಹಾವಳಿ ಕಮ್ಮಿ ಆಗುತ್ತೆ. ಯಾಕಂದ್ರೆ ಮೇಲೆ ಕೋಟೆ ಏನಿರುತ್ತೆ ಅದು ಕಿತ್ಕೊಂಡು ಹೋಗುತ್ತೆ, ತೊಳ್ಕೊಂಡು ಹೋಗುತ್ತೆ. ಅವಾಗ ನೆಕ್ಸ್ಟ್ ನೀವು ಬೇವಿನ ಎಣ್ಣೆಯನ್ನು ಸಿಂಪಡಣೆ ಮಾಡಿದ್ರೆ ಇದು ಹತೋಟಿ ಬರುತ್ತೆ. ಇನ್ನು ಎರಡನೇದು ಏನಪ್ಪ ಅಂತಂದ್ರೆ, ಆ, ಮುಖ್ಯವಾಗಿ ನಮ್ಮ I C R ಸಂಸ್ಥೆಯಿಂದ ಎನ್ ಡಿ ಆರ್ ಇಂದ ಒಂದು ಉತ್ತಮವಾದಂತ ಎಂಟಮೋಪೆಥಾಜೆನಿಕ್ ಶಿಲೀಂಧ್ರವನ್ನ ಬಿಟ್ಟಿರ್ತಕ್ಕಂಥದ್ದು ಐ ಸಿರಿ ಅಂತ ಬಿಟ್ಟಿದ್ದಾರೆ. ಇದನ್ನ ಐದು ಎಮ್ ಎಲ್ ಒಂದು ಲೀಟರ್ಗೆ ಹಾಕಿ ಗರಿ ಕೆಳಗಡೆ ಸಿಂಪಡಣೆ ಮಾಡಿದಾದ್ರೆ ಇದನ್ನು ಸಹ ಈ ಒಂದು ಹತೋಟಿ ಮಾಡ್ಬೋದು. ಅದೇ ರೀತಿ ಪ್ಯಾರಾಸೈಟ್ ಅಂತ, ಆ, ಪರಾವಲಂಬಿ ಜೀವಿ ಅಂತ ಕರಿತೀವಿ, ಎನ್ಕಾರ್ಶಿ ಅಂತ, ಅದು ಸಹ ನಾವು ನಮ್ಮ ಲ್ಯಾಬ್ಗಳಲ್ಲಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ನಮ್ಮ ಐಸರ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಲ್ಯಾಬಲ್ಲಿ ಈ ಒಂದು ಎನ್ಕಾರ್ಶಿಯ ಒಂದು ಪ್ಯಾರಾಸೈಟ್ ಸಿಗುತ್ತೆ. ಅದನ್ನು ಬಿಳಿ ನೊಣದ ಹಾವಳಿ ಕಮ್ಮಿ ಮಾಡ್ಬೋದು ಅಂತ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಇದರಲ್ಲಿ ಮುಖ್ಯವಾಗಿ ನಾವು ಹತೋಟಿ ಮಾಡ್ಬೇಕಂತಂದ್ರೆ ನೀವು ಯೆಲ್ಲೋ ಸ್ಟಿಕ್ಕಿ ಟ್ರಾಪ್ ಅಂತ ಅಂದ್ರೆ, ಆ, ಹಳದಿ ಅಂಟು ಪೇಪರ್ಗಳನ್ನ ಏನು ಗಿಡಕ್ಕೆ ಕಾಂಡಕ್ಕೆ ಟ್ರಂಕಿಗೆ ಸುತ್ತವನ್ನ ನೀವು ಸುತ್ತಬೇಕು. ಅಂದ್ರೆ ಎಕರೆ ಒಂದು ಹದಿನೈದು ನೀವು ಆ, ಗಿಡಕ್ಕೆ ಸುತ್ತಿದಾದ್ರೆ ಬಂದು ಅದ್ರಿಗೆ ನಿಮಗೆ ಅದು ಟ್ರಾಪ್ ಮಾಡುತ್ತೆ, ಅಟ್ಯಾಕ್ ಅಂದ್ರೆ ಫಸ್ಟ್ ಅದಕ್ಕೊಂದು ಅಟ್ರಾಕ್ಟ್ ಆಗುತ್ತೆ. ಹಾಗಾಗಿ ನೀವು ಇದೊಂದು ಹಾವಳಿಯನ್ನ ನಾವು ತಗ್ಗಿಸಬಹುದಾಗಿದೆ ರೈತ ಬಂಧು.